ಎಲ್ಲಾರು ಹೆಂಗಿದ್ರ? ನೀವೆಲ್ಲರೂ ಚೆನ್ನಾಗಿದ್ರ ಅಂತ ಅನ್ಕೊಂಡಿದೀನಿ. ಇವತ್ತೇನಪ್ಪಾ ಇಷ್ಟು ಖುಷಿಯಾಗಿದ್ದಾರೆ ಅನ್ಕೊಂಡ್ರ? ನಾನಿವತ್ತು ಟೆಂಪಲ್ಗೆ ಹೋಗೋಣ ಅಂತ ಅನ್ಬಿಟ್ಟು, ಮಲ್ಲೇಶ್ವರಂ ಟೆಂಪಲ್ಗೆ ಹೋಗೋಣ ಅಂತ ಅನ್ಬಿಟ್ಟು ಹೋಗ್ತಾ ಇದೀನಿ. ಗೊತ್ತಿಲ್ಲ ನಂಗೆ ಎಷ್ಟು ಕ್ಯಾಪ್ಚರ್ ಮಾಡಕ್ ಆಗುತ್ತೋ ಇಲ್ವೋ. ಅದಕ್ಕೂ ಮುಂಚೆ ಸೊಪ್ಸಾರು ಮಾಡಿ ಅನ್ನ ಮಾಡಿ ಇಟ್ಬಿಟ್ಟು ಹೋಗೋಣ ಅಂತ ಅನ್ಬಿಟ್ಟು, ಮಕ್ಳು ಬರೋಷ್ಟ್ರಲ್ಲಿ ಬರ್ಬೇಕು ಅಂತ ಅನ್ಕೊಂಡಿದೀನಿ. ನನ್ಗದೇನೋ ಗೊತ್ತಿಲ್ಲ, ಹಳೇ ದೇವಸ್ಥಾನಗಳಂದ್ರೆ ಸಖತ್ ಇಷ್ಟ. ಹಂಗಾಗಿ ಹೋಗೋಣ ಅಂತ ಅನ್ಬಿಟ್ಟು ಹೊರಟಿದೀನಿ. ಬನ್ನಿ, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ. ಆ ದೇವಸ್ಥಾನಗಳು ಎಷ್ಟು ಚೆನ್ನಾಗಿದೆ ಅಲ್ವಾ? ಹಾಗಾಗಿ ಬೇಗ ಹೋಗ್ಬೇಕು. 12 ಗಂಟೆ 12:30 ಕ್ಲೋಸ್ ಆಗ್ಬಿಡುತ್ತೆ. ಬೇಗನೆ ಹೋದ್ರೆ ದರ್ಶನ ಚೆನ್ನಾಗಾಗುತ್ತೆ ಅಂತ ಅನ್ಬಿಟ್ಟು ಎಲ್ಲಾ ದೇವಸ್ಥಾನ ಒಂದೇ ಲೈನ್ ಅಲ್ಲಿ ಇದೆ ಅಲ್ವಾ? ಹಂಗಾಗಿ ಇವಾಗ ಅನ್ನ ಸಾಂಬಾರು ಎರಡು ಕೂಡ ರೆಡಿ ಆಯ್ತು. ಅನ್ನ ಬಸ್ತಿ ಇಟ್ಬಿಟ್ಟು ಇವಾಗ ಹೊರಟಿದೀನಿ. ಬನ್ನಿ ಹೊರಡೋಣ.
ಇವಾಗ ಆಟೋ ಬುಕ್ ಮಾಡ್ಕೊಂಡ್ವಿ. ರಶ್ಮಿ ಇಲ್ಲ ದೀಪು ಇಲ್ಲ ಅಮ್ಮ. ದೀಪು ಅಂತೂ ಮಕ್ಳಿಗೆ ಹುಷಾರಿಲ್ಲ ಅಕ್ಕ, ನಾನು ಬರಲ್ಲ, ನೀವಿಬ್ರೇ ಹೋಗಿದ್ ಬನ್ನಿ ಅನ್ಲು. ಹಂಗಾಗಿ ಹೊರಟಿದೀವಿ.
ಎಲ್ಲಾಯ್ತಾ ಇದೀವಿ ರಶ್ಮಿ?
ಅಯ್ಯೋ, ಮನೇಲಿ ಬೇಜಾರ.
ಏನ್ ಜಾಸ್ತಿ ಟೈಮ್
ಇಲ್ಲ, ಆದ್ರೂ ಏನೋ ಒಂಥರ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ.
ಇವತ್ತು ಏನೋ ಪ್ಲಾನ್ ಇತ್ತು, ಇನ್ನೇನೋ ಪ್ಲಾನ್ ಆಯ್ತು. ಹಂಗೆ ಕಾಲ್ಚೈನ್ ತಗೋಬೇಕಂತ ಆಸೆ ಇತ್ತು. ಅದೇ ಟೈಮ್ಗೆ ದೇವಸ್ಥಾನಕ್ಕೆ ಹೋಗೋಣ ಅಕ್ಕ ಅಂದ್ಲು. ನಿಮ್ಗೆ ಗೊತ್ತಲ್ಲ, ದೇವಸ್ಥಾನ ಅಂದ್ರೆ ನಂಗಂತೂ ಸಖತ್ ಇಷ್ಟ. ಅದ್ರಲ್ಲೂ ಹಳೇ ದೇವಸ್ಥಾನ ಅಂದ್ರೆ ಇನ್ನ ಇಷ್ಟ.
ದೇವಸ್ಥಾನಕ್ಕೆ ಯಾಕೆ ಹೋಗ್ತಾ ಇದೀವಿ ಅಂದ್ರೆ ಎಲ್ಲ ನೋಡಿ ನೋಡಿ ಬೇಜಾರಾಗಿ
ಅದಕ್ಕೆ ಹೋಗಿ ದರ್ಶನ ಮಾಡ್ಕೊಂಡ್ ಬರೋಣ ಅಂತ. ಇಲ್ಲಿ ಲೇಟ್ ಮಾಡೋಳೆ.
ನಾನಲ್ಲ.
ಕ್ಲೋಸ್ ಆಗಿದ್ರೆ ಇವಳೆ. ಬನ್ನಿ, ನಿಮ್ಮನ್ನು ಕರ್ಕೊಂಡ್ ಹೋಗ್ತೀನಿ. ಹೆಂಗಿರುತ್ತೆ ಇವತ್ತಿನ ದಿನ ಅಂತ ತೋರಿಸ್ತೀನಿ.
ಇವತ್ತು ಸ್ವಲ್ಪ ಲೇಟ್ ಆಯಿತು. ನಾನು ಡ್ರೆಸ್ ಹಾಕೊಂಡು ರೆಡಿ ಆಗಿದೆ. ಯಾಕೆಂದರೆ ಮಗುನೂ ಬರುತ್ತೆ ಅಂತ ಅಂದಾಗ ಸ್ವಲ್ಪ ಡ್ರೆಸ್ ಹಾಕೊಳ್ಳೋದು ಒಳ್ಳೇದು, ಕಂಫರ್ಟಾಗಿ ಎಲ್ಲ ಕಡೆ ಓಡಾಡ್ಬೋದು ಅಂತ. ಆಮೇಲೆ ಇಲ್ಲ ಅಕ್ಕ ಸ್ಯಾರಿ ಹಾಕೋ, ಇದೇ ಕಲರ್ ಹಾಕು ಅಂತ ಹೇಳಿದ್ಲು. ಸರಿ ಅಂತ ಅಂದ್ಬಿಟ್ಟು ಇಬ್ರು ಒಂದೇ ಕಲರ್ ಹಾಕೊಂಡಿದ್ವಿ. ಆಮೇಲೆ ಹೋಗಿ ಮೆಟ್ರೋದಲ್ಲಿ ಟಿಕೆಟ್ ತೊಗೊಂಡು ಬಂದೆ. ಅಲ್ಲಿ ಮೆಟ್ರೋ ಸ್ಟೇಷನ್ ಬಂದಿದ್ದು ನಾವು ಆಟೋ ಬುಕ್ ಮಾಡಿಕೊಂಡು. ಆಮೇಲೆ ಬಂದು ಟಿಕೆಟ್ ತೊಗೊಂಡು ಬಂದೆ. ಇವನಂತೂ ಅವ್ರ ಅಮ್ಮನ ಬಿಟ್ಟು ಬರೋದೇ ಇಲ್ಲ ಅಂತಾನೆ. ಹಂಗಾಗಿ ಅವ್ರ ಅಮ್ಮನೇ ಎತ್ಕೊಂಡಿರ್ಬೇಕು. ಅಲ್ಲಿಂದ ಕಾಲ್ ಚೈನ್ ತೊಗೊಳ್ಳೋಣ, ಸಿಂಪಲ್ ಆಗಿರೋದು ಅಂತ ಅಂದ್ಬಿಟ್ಟು ಹೋದೆ. ನಾವು ಗೊತ್ತಲ್ವಾ, ಕಾಲ್ ಚೈನ್ ತೊಗೊಳಕ್ ಹೋದ್ರೆ ಎಲ್ಲಾನು ಒಂದ್ ಕಡೆಯಿಂದ ನೋಡ್ಕೊಂಡ್ ಬರ್ತೀವಿ. ಇಲ್ಲಿ ಆಂಟಿಕ್ ಪೀಸ್ ಇತ್ತು, ಕಾಮಾಕ್ಷಿ ದೀಪ. ಅದಂತೂ ನನಗೆ ಎಷ್ಟು ಫೇವ್ರೇಟ್ ಆಗೋಯ್ತು ಅಂದ್ರೆ ಸಖತ್ ಇಷ್ಟ ಆಗೋಯ್ತು ನನಗೆ. 32,000 ಏನೋ ಹೇಳಿದ್ರು. ಅದಕ್ಕೆ ವೇಸ್ಟೇಜು ಅದೆಲ್ಲ ಜಾಸ್ತಿ ಇರುತ್ತಂತೆ, ಆ್ಯಂಟಿಕ್ ಪೀಸ್ ಅಲ್ವಾ. ಹಂಗಾಗಿ ಗೋಲ್ಡಲ್ಲೂ ಅಷ್ಟೇ, ಬೆಳ್ಳಿಲೂ ಅಷ್ಟೇ ಆ್ಯಂಟಿಕ್ ಪೀಸ್ಗಳು ಎಷ್ಟು ಮುದ್ದಾಗಿರುತ್ತಲ್ವಾ, ದೇವರೇ ಎದ್ದು ಬಂದಂಗೆ ಅನಿಸ್ತಾ ಇರುತ್ತೆ. ಹಂಗಾಗಿ ನೋಡಿದೆ, ಅದು ಸ್ವಲ್ಪ 32,000 ಇತ್ತು. ಸರಿ ಅಂತ ಅಂದ್ಬಿಟ್ಟು ಇನ್ನೊಂದು ಬೆಳ್ಳಿದೆಲ್ಲ ನೋಡಿಕೊಂಡು ಕಾಲ್ ಚೈನು ನೋಡಿದೆ. ಅಕ್ಕ ಸ್ವಲ್ಪ ಜಾಸ್ತಿ ಆಯಿತು ಪ್ರೈಸು ಅಂದ್ಲು. ಆಮೇಲೆ ಸರಿ ಅಂತ ಅಂದ್ಬಿಟ್ಟು ಬೇಡ ಅಂತ ಬಂದೆ. ಇನ್ನೊಂದ್ಸಲಿ ನಮ್ಮ ರುಚಿತನಿಗೇನೋ ಚೈನ್, ಕಾಲ್ ಚೈನ್ ತರಕ್ ಹೋಗ್ಬೇಕು ಅಂತ ಇದ್ಲು ದೀಪು, ಅವಾಗ ಹೋದ್ರೆ ಆಯ್ತು ಅಂತ ಅನ್ಕೊಂಡು ಇವಾಗ ಅಲ್ಲಿ ಗಣಪತಿ ಹಬ್ಬಕ್ಕೆ ಅಂತ ಅಂದ್ಬಿಟ್ಟು ಆನೆ ಅದೆಲ್ಲ ಇಟ್ಟಿದ್ರಲ್ವಾ, ಎಷ್ಟು ಚೆನ್ನಾಗಿದೆ, ರಿಯಲ್ ಅನಿಸ್ತಾ ಇದೆ ಅಲ್ವಾ, ಅಷ್ಟು ಚೆನ್ನಾಗಿತ್ತು.
ಬಟ್ಟೆನಲ್ಲಿ ಹೊಲ್ದಿರೋದು. ಹಂಗಾಗಿ ಅವನಿಗೆಲ್ಲ ತೋರಿಸ್ಕೊಂಡು ಗಣಪತಿ ಅದನ್ನೆಲ್ಲಾನು ಕೂಡ ಅವನು ತುಂಬಾ ಎಂಜಾಯ್ ಮಾಡ್ತಾ ಇದ್ದ ಅದೆಲ್ಲ ನೋಡ್ಕೊಂಡು. ಹಂಗಾಗಿ ಅವನ ಹತ್ರ ಸ್ವಲ್ಪ ಆಟ ಆಡಿಸ್ಕೊಂಡು ಅಲ್ಲಿಂದ ಹೊರಟ್ವಿ. ನಡ್ಕೊಂಡೇ ಹೋಗೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ಆಮೇಲೆ ನಮ್ಮ ರುಚಿತನ್ಗೆ ಬರ್ಡೇ ಇದೆ, ಹಂಗಾಗಿ ಆ ಲಂಗ ಬ್ಲೌಸ್ ತಗೊಮ್ಮ ಅಕ್ಕ ಅಂತ ಹೇಳಿದ್ಲು ದೀಪು. ಹಂಗಾಗಿ ಹುಡ್ಕೊಂಡು ಹೊರಟ್ವಿ. ರೋಡ್ ಸೈಡಲ್ಲಿ ಅಂದ್ರೆ ಅಂಗಡಿಗಳಿರುತ್ತಲ್ಲ ರೋಡ್ ಸೈಡಲ್ಲಿ, ಅಂಗಡಿಗಳೆಲ್ಲ ಹಾಕಿರ್ತಾರೆ ಅನ್ಕೊಂಡು ನಾನು ನೋಡಿದ್ದೆ. ರಾಮರಾಜ್ಯದ್ದು ಇದೆಲ್ಲ ಸಿಗುತ್ತಲ್ಲ, ಅಲ್ಲಿ ಚಿಕ್ಕ ಚಿಕ್ಕ ಬಟ್ಟೆಗಳೆಲ್ಲ ಸಿಗುತ್ತೆ. ಆದ್ರೆ ವಿಡಿಯೋ ಕಾಲ್ ಮಾಡಿ ಯಾವ್ದು ಚೆನ್ನಾಗಿದೆ ನೋಡು ದೀಪು ಅಂದ್ರೆ, ಅಕ್ಕ ನೋಡಿ ವಿಡಿಯೋ ಇದ್ರಲ್ಲಿ ನೋಡಿ ನಮ್ಗೆ ಗೊತ್ತೇ ಆಗ್ತಾ ಇಲ್ಲ ಅದು ಯಾವ ತರ ಇದೆ ಅಂತ. ಸ್ವಲ್ಪ ರಫ್ ಇತ್ತು. ಮಕ್ಳು ಸಾಫ್ಟ್ ಆಗಿರೋ ಲಂಗ ಬ್ಲೌಸ್ ಆದ್ರೆ ಹಾಕೋತಾರಲ್ವಾ, ರಫ್ ಇದ್ರೆ ಹಾಕೊಳ್ಳಲ್ಲ ಚಿಕ್ಕ ಚಿಕ್ಕ ಮಕ್ಳು, ಅವ್ರಿಗೆ ಇರಿಟೇಟ್ ಆಗುತ್ತೆ. ಅವನಂತೂ ನಮ್ಮ ರಶ್ಮಿ ಮಗ ಎಲ್ಲಿ ಸೀಬೆಹಣ್ಣು ನೋಡಿದ್ರೆ, ಎಲ್ಲಿ ಜೋಳ ನೋಡಿದ್ರೆ ಅಲ್ಲೆಲ್ಲಾನು ಕೂಡ ಸನ್ನೆ ಮಾಡ್ತಿರ್ತಾನೆ, ಅದ್ ಕೊಡ್ಸು ಅದ್ ಕೊಡ್ಸು ಅಂತ. ಹಂಗಾಗಿ ಒಂದ್ ಸೀಬೆಹಣ್ಣು ತಗೊಂಡ್ವಿ, ಚೆನ್ನಾಗಿತ್ತು ಸೀಬೆಹಣ್ಣು. ಅದ್ ತಗೊಂಡು ತಿನ್ಕೊಂಡು ಅವ್ನ್ಗೊಂದ್ ಕೊಟ್ಬಿಟ್ಟು ಇವಾಗ ಹೊರಟಿದೀವಿ. ನೋಡಿದ್ವಿ, ಯಾವ್ದು ಇಷ್ಟ ಆಗ್ಲಿಲ್ಲ ನಮ್ ದೀಪುಗೆ ಲಂಗ ಬ್ಲೌಸು. ಹಂಗಾಗಿ ಹಂಗೆ ನೋಡ್ಕೊಂಡು ಸ್ಟಿಕ್ಕರ್ ತಗೊಂಡೆ ಒಂದು 20 ರುಪೀಸ್ದು, ಅದಿಷ್ಟ ಆಯ್ತು ನನ್ಗೆ. ಆಮೇಲೆ ಒಂದು ಇದ್ರದ್ದು ಐಲೈನರ್ ಬೇಕಿತ್ತು, ಅದನ್ನ ಇಟ್ಕೋತೀನಲ್ವಾ ಹಣೆಗೆ, ಅದೊಂದು ತಗೊಂಡೆ. ಆ ಬ್ಯಾಂಗಲ್ ಅಂತೂ ಸೂಪರ್ ಆಗಿತ್ತು. ಆಮೇಲೆ ಕರಿಮಣಿ ಬ್ಯಾಂಗಲ್ ಬರುತ್ತೆ ನೋಡಿ, ಅದಂತೂ ನಾನು ಸ್ಕೂಲ್ಗೆ ಹೋಗ್ಬೇಕಾದ್ರೆ ತುಂಬಾ ಹಾಕೊಳ್ತಾ ಇದ್ದೆ. ಎರಡೆರಡು ಬಳೆ, ಈ ಕಡೆಗೆ ಎರಡು ಬಳೆ, ಆ ಕಡೆಗೆ ಎರಡು ಬಳೆ. ಇಲ್ಲಿ ಕೇಳಿದ್ರೆ 540 ರೂಪಾಯಿ ಅಂತೆ ಅಂತ ಹೇಳಿದ್ರು. ಅಯ್ಯೋ ಅಷ್ಟೊಂದೆಲ್ಲ ಬೇಡ ಅಂತ ಅಂದ್ಬಿಟ್ಟು ನೋಡಿದೆ ಅಷ್ಟೇನೆ. ನೋಡ್ಬಿಟ್ಟು ಇವಾಗ ಟೆಂಪಲ್ಗೆ ಹೋಗೋಣ ಹಿಂಗೆ ನಡ್ಕೊಂಡು ಅಂತ ಅಂದ್ಬಿಟ್ಟು ಅವನಿಗೆ ಜೋಳ ಕೊಡ್ಸಿದ್ದೀನಿ, ಕೈಲಿ ಜೋಳ ಇದೆ, ಹಂಗಾಗಿ ಬಂದಿದ್ದೆ ಇವಾಗ. ಜೋಳ ಕೊಡ್ಸಿದ್ರೆ ಮಾತ್ರ ಬರ್ತಾನೆ, ಇಲ್ಲಾಂದ್ರೆ ಬರಲ್ಲ. ಹಂಗಾಗಿ ಇಲ್ಲಿ ನೋಡಿ ಲಂಗ ಬ್ಲೌಸ್ ನೋಡ್ತಾ ಇದ್ರ ಎಷ್ಟು ಚೆನ್ನಾಗಿದ್ದಾವೆ ಅಂತ. ಈ ಕಡೆ ಎಲ್ಲ ನಮ್ ಧನ್ವಿತಂಗಾಗುತ್ತೆ, ಈ ಕಡೆ ಇರೋದು ನಮ್ಮ ರುಚಿತನ್ಗಾಗುತ್ತೆ. ಹಂಗಾಗಿ ಅವ್ರ ಅಮ್ಮಂಗೆ ವಿಡಿಯೋ ಕಾಲ್ ಮಾಡಿ ಅಂತ ಅಂದೆ, ಅದೇ ಇಷ್ಟ ಆಗ್ಲಿಲ್ವಲ್ಲ ಅಂತ ಅಂದ್ಬಿಟ್ಟು ಇವಾಗ ಹೊರಟ್ವಿ. ತುಂಬಾ ಚೆನ್ನಾಗಿತ್ತು, ಆದ್ರೆ ಸ್ವಲ್ಪ ರಫ್ ಇತ್ತು. ಅಂದ್ರೆ ಯಾವ ತರ ಅಂತಂದ್ರೆ ಈ ವೇಲ್ಗಳೆಲ್ಲ ಬರುತ್ತೆ ನೋಡಿ, ರಫ್ ರಫ್ ವೇಲ್ಗಳು ಬರುತ್ತಲ್ಲ, ಆ ತರ ಲಂಗ ಬ್ಲೌಸು ಅವೆಲ್ಲ ಆಗಲ್ಲ, ಸ್ಮೂತ್ ಆಗಿರ್ಬೇಕು. ಒಂದ್ 10 ನಿಮಿಷ ಹಾಕೊಳ್ಳಲ್ಲ ಇಲ್ಲ ಅಂದ್ರೆ ಅವರು. ಹಂಗಾಗಿ ಬಂದ್ವಿ, ಬಂದು ಡ್ರೆಸ್ ನೋಡ್ತಾ ಇದ್ಲು. ಅವಳಂತೂ ರಶ್ಮಿ ತುಂಬಾ ಸಣ್ಣ ಆಗ್ಬಿಟ್ಟಿದ್ದಾಳೆ. ಅವಳಿಗೆ ಎಸ್ ಅಥವಾ XS ಬೇಕಂತೆ, ಅಲ್ಲಿ ಸಿಗ್ಲಿಲ್ಲ ಅವಳಿಗೆ. ಎಂ ಸೈಜ್ ಲಾಸ್ಟು ಅಂತ ಹೇಳಿದ್ರು. ಡ್ರೆಸ್ಗಳು ಚೆನ್ನಾಗಿತ್ತು, ಆದ್ರೆ 750 700 ರೂಪಾಯಿ ಈ ತರ ಇತ್ತು ಪ್ರೈಸ್ ಎಲ್ಲ. ಹಂಗಾಗಿ ಸೆಟ್ಟು ನಾವು ನೋಡಿದ ಸೆಟ್ಟು, ಹಂಗಾಗಿ 700 750 ಎಲ್ಲ ಇತ್ತಲ್ವಾ, ನಾವು 600 ರೂಪಾಯಿ ಕೇಳಿದ್ವಿ. ಆಮೇಲೆ ಅವಳು ಇದೆಲ್ಲ ತಗೊಂಡ್ಲು, ಅಂದ್ರೆ ಇಯರಿಂಗ್ಸ್ ಇಡೋದು, ಆಮೇಲೆ ರಿಂಗ್ಗಳನ್ನೆಲ್ಲ ಸ್ಟೋರ್ ಮಾಡೋದು, ಇದನ್ನ ತಗೊಂಡ್ಲು. ಅಲ್ಲೇನೆ ಮಾರ್ತಿರ್ತಾರಲ್ಲ, ಕಮ್ಮಿಗೆ ಸಿಗುತ್ತೆ, 150 100 ರೂಪಾಯಿ ಆ ಥರ ಎಲ್ಲ ಸಿಗುತ್ತೆ. ಇದನ್ನ ಕೇಳಿದ್ರೆ 30 ರೂಪಾಯಿ ಹೇಳಿದ್ರು. ನಮ್ಮ ಏರಿಯಾದಲ್ಲಿ 20 ರೂಪಾಯಿ ಅಲ್ವಾ ರಂಗೋಲಿ ಬಿಡೋದು, ಇಲ್ಲಿಂದ ಯಾಕೆ ತಗೊಂಡೋಗ್ಬೇಕು ಅಂತ ಅಂದ್ಬಿಟ್ಟು ಅಲ್ಲಿಂದ ಬಂದ್ವಿ.
ಹೆಂಗೋ ಇವಂಗೆ ಹೊಟ್ಟೆ ತುಂಬಾ ತಿನ್ಸ್ಬಿಟ್ರೆ ಸ್ವಲ್ಪ ಆರಾಮಾಗಿರ್ತಾನೆ. ನೋಡಿ ಅವನು ಇದು ಆಟ ಸಾಮಾನು ಅನ್ಕೊಂಡು ಅದೊಂದ್ ಬೇಕು ಇದೊಂದ್ ಬೇಕು ಅಂತ ಇದ್ದ. ಆಮೇಲೆ ಒಂದ್ ಮಸಾಲೆ ದೋಸೆ ಕೊಡ್ಸಿದ್ವಿ. ಅಲ್ಲೇನೆ ಹಳ್ಳಿ ಮನೆ ಇದೆಯಲ್ಲ, ಅಲ್ಲಿ ಊಟ ತುಂಬಾ ಚೆನ್ನಾಗಿರುತ್ತೆ. ಒಂದ್ ಮಸಾಲೆ ದೋಸೆ ತಿಂದ್ವಿ. ಆಮೇಲೆ ಅಲ್ಲಿಂದ ಬರ್ಬೇಕಾದ್ರೆ ಗಣಪತಿದು ಪ್ರಸಾದ ಎಲ್ಲ ಕೊಡ್ತಾ ಇದ್ರು. ವಾಂಗಿಬಾತ್ ಏನೋ ಕೊಟ್ರು. ಅವರು ಈಸ್ಕೊಳ್ಳಲ್ಲ ಅಂದ್ರು, ಇಲ್ಲ ಇಲ್ಲ ಈಸ್ಕೊಳ್ಳಿ ಯಾಕೆ ಅಂತ ಅನ್ಬಿಟ್ಟು ಹಿಂಸೆ ಮಾಡಿ ಪ್ರಸಾದ ಎಲ್ಲ ಕೊಟ್ರು. ಸಖತ್ತಾಗಿತ್ತು ಅದನ್ನು ಕೂಡ. ಇವಾಗಂತೂ ಹೊಟ್ಟೆ ಫುಲ್ ಆಗಿದೆ, ಹಂಗಾಗಿ ಏನು ತಿನ್ನಕ್ಕಾಗಲ್ಲ ಅಂತ ಅನ್ಬಿಟ್ಟು ಇವಾಗ ಬಂದ್ವಿ. ಬರ್ಬೇಕಾದ್ರೆ ಅದೇ ರಶ್ಮಿ ಅದೆಲ್ಲ ತಗೊಳ್ತೀನಿ ಅಂತ ಅನ್ಬಿಟ್ಟು ನಿಂತಿದ್ಲು. ನೀನ್ ತಗೊಂಡು ನಿಧಾನಕ್ಕೆ ಬಾ, ನಾವಿಬ್ರು ಮುಂದೆ ಹೋಗ್ತಾ ಇರ್ತೀವಿ ಅಂತ ಅನ್ಬಿಟ್ಟು ಅಲ್ಲಿ ಯಾರೋ ಮಲ್ಲೇಶ್ವರಮಲ್ಲಿ ರೀಲ್ಸ್ ಎಲ್ಲ ಮಾಡ್ತಾರಲ್ಲ ಅವರೆಲ್ಲ ಸಿಕ್ಕಿದ್ರಂತೆ. ಹಂಗಾಗಿ ಅವ್ರನ್ನೆಲ್ಲ ಮಾತಾಡ್ಸ್ಕೊಂಡು ಅವಳು ಹಿಂದೆಗಡೆ ಬರ್ತಾ ಇದ್ಲು. ನನ್ಗೆ ಸ್ವಲ್ಪ ನಾಚಿಕೆ ಅಲ್ವಾ ಅಂತ ಅನ್ಬಿಟ್ಟು ನಾನ್ ಮುಂದೆ ಹೊರಟೋದೆ, ನೀನ್ ಮಾತಾಡ್ಸ್ಕೊಂಡು ನಿಧಾನಕ್ಕೆ ಬಾ ನೀನು ಅಂತ. ಅವ್ನ್ಗೆ ಗಣಪತಿದೆಲ್ಲ ತೋರಿಸ್ತಾ ಇದ್ದೆ. ಅಲ್ಲಿ ಏನದು ಹಾಸ್ಪಿಟಲ್ ಅನ್ಸುತ್ತದು, ಅದ್ರಲ್ಲಿ ದೊಡ್ಡ ಗಣಪತಿನ ಕೂಲ್ಸಿ ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ರು. ಹಂಗಾಗಿ ಅದನ್ನೆಲ್ಲ ತೋರಿಸ್ತಾ ಇದ್ದೆ. ನಮ್ ಧನ್ವಿಗೂ ಅಷ್ಟೇ, ನಮ್ಮ ರುಚಿತಾ ಇನ್ನ ಗೊತ್ತಾಗಲ್ಲ ಅವಳಿಗೆ, ಧನ್ವಿಗೆ
ಚಿಕ್ಕ ಮಕ್ಳಿಗೆ ಈ ತರ.
ಅಲ್ವಾ, ಹಂಗಾಗಿ ಇವನು ಅಷ್ಟೇನೆ ನೋಡ್ತಾ ಇದ್ದ ಎಲ್ಲನೂ ಕೂಡ. ಆಮೇಲೆ ಏನೋ ಪೂಜೆ ಸಾಮಾನು ಏನಾದ್ರು ಬೇಕಾ ಅಂತ ಅನ್ಕೊಂಡು ನೋಡ್ತಾ ಇದ್ವಿ. ಆಲ್ರೆಡಿ ಹಬ್ಬಕ್ಕೆ ಎಲ್ಲ ತಂದಿರ್ತೀವಲ್ಲ ಅಂತ ಅಂದ್ಬಿಟ್ಟು ಇವಾಗ ಹೊರಟಿದೀವಿ. ಇಲ್ಲಿ ಯಾವುದೋ ಡೆಕೋರೇಷನ್ ಇರುತ್ತಲ್ಲ, ಅವರು ತಾಳೆಗರಿ, ಇದು ತಾಳೆಗರಿ ಅಂದ್ರೆ ನಿಮ್ಗೆ ಗೊತ್ತು ಎಷ್ಟು ಗಮ್ ಅನ್ನತ್ತೆ ಅಂತ. ಊರುಗಳಲ್ಲಿ ತುಂಬಾ ಗಮ್ ಅನ್ನೋದು. ಇಲ್ಲಿ ಪಕ್ಕದಲ್ಲಿ ನಿಂತಿದ್ರು ಏನು ಗಮ್ ಅಂತಾನೆ ಇಲ್ಲ. ಹಂಗಾಗಿ ಇವ್ರೇನೋ ಡೆಕೋರೇಷನ್ಗೆ ಪರ್ಪಸ್ಗೆ ಅಂತ ಅಂದ್ಬಿಟ್ಟು ಇದ್ ಮಾಡ್ತಾ ಇದ್ರು. ಇದೆಲ್ಲ ರೆಡಿ ಮಾಡಿ ಈ ತರ ಮಾಡ್ತಾ ಇದ್ರು. ಹಂಗಾಗಿ ಸ್ವಲ್ಪ ವಿಡಿಯೋ ಮಾಡ್ಕೋತೀನಿ ಇರಕ್ಕ ಅಂತ ಅನ್ಲು. ಸರಿ ಮಾಡ್ಕೋ ಆಯ್ತು ಅಂತ ಅಂದ್ಬಿಟ್ಟು ನಿಂತ್ಕೊಂಡಿದ್ದೆ. ನಿಂತ್ಕೊಂಡು ಅವ್ರೇನೋ ಆರ್ಡರ್ ಎಲ್ಲ ಬಂದ್ರೆ ಅವರೇ ಬಂದು ನಮ್ಗೆ ರೆಡಿ ಮಾಡಿ ಕೊಡ್ತಾರಂತೆ, ಡೆಕೋರೇಟ್ ಮಾಡ್ಕೊಡ್ತಾರಂತೆ. ಸ್ಟೇಜ್ ಎಲ್ಲ ಎಲ್ಲದಕ್ಕೂ ಕೂಡ ಡೆಕೋರೇಟ್ ಮಾಡ್ತೀವಿ, ಇವಾಗಂತೂ ಸೀಸನ್ ಜಾಸ್ತಿ ಇದೆ ಅಂತ ಹೇಳ್ತಾ ಇದ್ರು. ಅದೆಲ್ಲ ಆದ್ಮೇಲೆ ಅಲ್ಲಿಂದ ಹೊರಟು ನಾವು ದೇವಸ್ಥಾನಕ್ಕೆ ಆಲ್ರೆಡಿ ನಂಗೆ ಗೊತ್ತಿತ್ತು, ಯಾಕೆಂದ್ರೆ ನಾನು ಜಾಸ್ತಿ ಈ ಮಲ್ಲೇಶ್ವರಂ ಟೆಂಪಲ್ಗಳಂದ್ರೆ ಸಖತ್ ಇಷ್ಟ ನನಗೆ. ಹಂಗಾಗಿ ಹೋಗ್ತಾ ಇದ್ದೆ ನಾನು ಅವಾಗವಾಗ. ನನಗೆ ಗೊತ್ತಿತ್ತು 12 ಗಂಟೆ ಕ್ಲೋಸ್ ಆಗುತ್ತೆ ಅಂತ. ನಾನು ಹೇಳ್ದೆ ಅವಳಿಗೆ 12 ಗಂಟೆ ಕ್ಲೋಸ್ ಆಗಿ, ಇಲ್ಲ ಬಾರಕ್ಕ ನಾನು ಅಲ್ಲೇ ಕಾಲೇಜ್ ಓದಿರೋದು, ನಂಗೆ ಗೊತ್ತಿಲ್ವಾ, ಏ ತೆಗ್ದಿರ್ತಾರೆ ಇವತ್ತು ಅಂತ ಅಂದ್ಲು. ಅಲ್ಲಿ ಸರ್ಕಲ್ ಮಾರಮ್ಮ ಫುಲ್ ಓಪನ್ ಇತ್ತಂತೆ, ಫ್ರೈಡೆ ಅಲ್ವಾ, ಹಂಗಾಗಿ ಇನ್ನೆಲ್ಲ ಟೆಂಪಲ್ ಕೂಡ ಬಾಗ್ಲಾಕಿತ್ತು. 5 ಗಂಟೆಗೆ ಓಪನ್ನು ಅಂತ ಅಂದ್ರು. ಸರಿ ಅಂತ ಅಂದ್ಬಿಟ್ಟು ಅಲ್ಲಿ ತುಂಬಾ ಜನ ವೇಟ್ ಮಾಡ್ತಿದ್ರು. ಇಲ್ಲಾಗ್ಬೋದು, ಇಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ಟೆಂಪಲ್ ಆಗ್ಬೋದು, ಗಂಗಮ್ಮ ಆಗ್ಬೋದು, ಆಮೇಲೆ ನಂದಿ ದೇವಸ್ಥಾನ ಆಗ್ಬೋದು, ಆಮೇಲೆ ಶಿವನ್ ದೇವಸ್ಥಾನ ಆಗ್ಬೋದು. ಎಲ್ಲ ದೇವಸ್ಥಾನಗಳು ಒಂದೇ ಇದ್ರಲ್ಲಿರೋದ್ರಿಂದ ನಮ್ಗೊಂದ್ಸಲಿ ಬಂದ್ರೆ ತುಂಬಾ ಚೆನ್ನಾಗ್ ಅನ್ಸ್ತಾ ಇರುತ್ತೆ ದೇವಸ್ಥಾನ. ಹಂಗಾಗಿ ನನಗ್ ತುಂಬಾ ಇಷ್ಟ ಅಲ್ಲಿ. ಅದ್ರಲ್ಲೂ ಗವಿಗಂಗಾಧರ ಸ್ವಾಮಿ ದೇವಸ್ಥಾನ ಇದೆಯಲ್ಲ, ಅದಂತೂ ಅಲ್ಲಿ ಪೂಜೆ ಮಾಡಿಸ್ಕೊಂಡ್ ಬಂದು ಸ್ವಲ್ಪ ಹೊತ್ತು ಅಲ್ಲೆಲ್ಲ ಮರ ಗಿಡಗಳೆಲ್ಲ ಇರೋದ್ರಿಂದ ಅಲ್ಲಿ ಕುತ್ಕೊಂಡ್ರೆ ಏನೋ ಒಂಥರ ಚೆನ್ನಾಗ್ ಅನ್ಸ್ತಾ ಇರುತ್ತೆ. ಹಂಗಾಗಿ ಅಲ್ಲಿ ಕುತ್ಕೊಂಡ್ರೆ ಇಷ್ಟ ನನಗೆ, ನನ್ಗೂ ಇಷ್ಟ, ಮನೆಯವ್ರಿಗೂ ಇಷ್ಟ. ತುಂಬಾ ಸಲಿ ನಾನು ಮನೆಯವರು ಹೋಗಿದ್ದೀವಿ. ಹಂಗಾಗಿ ಅಲ್ಲಿ ಹೋಗಿ ಎಲ್ಲನೂ ಕೂಡ ನೋಡಿದ್ವಿ. ಆದ್ರೆ ಮಳೆ ಬರಂಗಿತ್ತು, ಮಗು ಬೇರೆ ಇತ್ತಲ್ವಾ, ಟೈಮ್ ಆಗ್ಬಿಟ್ರೆ ಅಂತ ಒಂದ್ ಭಯ.
ನನ್ನ ಮಕ್ಳು ಬರೋಷ್ಟ್ರಲ್ಲಿ ನಾನು ಬರಬೇಕು ಅನ್ಕೊಂಡಿದ್ದೆ, ಹಂಗಾಗಿ ಹೋಗೋಣ ಅಂತ ಅಂದ್ಲು. ಸರಿ ಆಯ್ತು ಅಂತ ಅಂದ್ಬಿಟ್ಟು, ಚಿಕ್ಕ ಮಕ್ಳು ಇರ್ಬೇಕಾದ್ರೆ ನಾವು ಇದು ಮಾಡೋಕ್ಕಾಗಲ್ಲ, ಬಸ್ಸಲ್ಲಿ ಬಂದಿದ್ದೀವಲ್ಲ ಅಂತ ಅಂದ್ಬಿಟ್ಟು ಅವ್ರನ್ನೆಲ್ಲ ಮಾತಾಡ್ಸ್ಕೊಂಡು ಬಾಗ್ಲ ಹತ್ರನೇ ಸಣ್ಣ ಮಾಡ್ಕೊಂಡು ದೇವ್ರಿಗೆ ಕೈ ಮುಗಿದ್ಬಿಟ್ಟು ಅಲ್ಲಿಂದ ಬಂದ್ವಿ. ಇಲ್ಲಂತೂ ಶಾಪಿಂಗ್ ಮಾಡೋರ್ಗಂತೂ ಸೂಪರ್ ಅಂತಾನೆ ಹೇಳ್ಬೋದು. ಡ್ರೆಸ್ ಮ್ಯಾಚಿಂಗು ಅದು ಇದು ಎಲ್ಲಾನು ಕೂಡ ಪ್ರತಿಯೊಂದು ಏನಿಲ್ಲ ಅನ್ನಂಗಿಲ್ಲ, ಎಲ್ಲಾನು ಕೂಡ ಸಿಗುತ್ತೆ. ಹಂಗಾಗಿ ಶಾಪಿಂಗ್ ಮಾಡ್ಬೋದು. ಆಮೇಲೆ ದೇವಸ್ಥಾನಗಳನ್ನ ಎಲ್ಲ ಕೂಡ ಚೆನ್ನಾಗಿ, ದೇವಸ್ಥಾನ ಇಷ್ಟಪಡೋರು ದೇವಸ್ಥಾನಕ್ಕೆ ಬರ್ಬೋದು. ಆಮೇಲೆ ಏನಾದ್ರೂ ಹೂಗಳಿಂದ ಹಿಡಿದು ಎಲ್ಲಾನು ಕೂಡ ಇಲ್ಲಿ ಸಿಗುತ್ತೆ. ಗದ್ಗೆ ಅಂಗಡಿ ಇರ್ಬೋದು, ಎಲ್ಲಾನು ಕೂಡ ಸಿಗುತ್ತೆ. ಅದೊಂದು ಹಬ್ಬದ ಟೈಮಲ್ಲೆಲ್ಲ ಜಾಸ್ತಿ ರಶ್ ಇರ್ತಾರೆ. ಮುಂಚೆನೆ ನಾವು ನಮ್ಗೆ ಏನ್ ಬೇಕು ನೋಡ್ಕೊಂಡು ತಗೊಂಡ್ರೆ ಇಲ್ಲಿ ಚೆನ್ನಾಗಿರೋದು ಸಿಗುತ್ತೆ, ಕ್ವಾಲಿಟಿನೂ ಚೆನ್ನಾಗಿರುತ್ತೆ. ಆಮೇಲೆ ನಮ್ಗೆ ಏನ್ ಬೇಕು ಅದು ಈಸಿಯಾಗಿ ಸಿಗುತ್ತೆ, ಒಂದೇ ಕಡೆ ಸಿಗುತ್ತೆ. ಹಂಗಾಗಿ ನನಗೆ ಇಷ್ಟ ಆಗುತ್ತೆ. ಅಲ್ಲಿ ಮಾತಾಡಿಸ್ತಾ ಇದ್ರು ಬಂದಿರೋರೆಲ್ಲ, ನಿಮ್ಮ ಮಕ್ಕಳು ದೊಡ್ಡೋರಾ ಚಿಕ್ಕೋರಾ ಅಂತೆಲ್ಲ ಮಾತಾಡಿಸ್ತಾ ಇದ್ರು. ಹಂಗಾಗಿ ಎಲ್ಲ ವೇಟ್ ಮಾಡ್ತಿದ್ದಾರೆ ನೋಡಿ. ಈ ದೇವಸ್ಥಾನದ ಹತ್ರ ವೇಟ್ ಮಾಡ್ತಾ ಇದ್ದಾರೆ, ಪಕ್ಕದ ದೇವಸ್ಥಾನದ ಹತ್ರನೂ ಪಾಪ ವೇಟ್ ಮಾಡ್ತಿದ್ದಾರೆ. ಎಷ್ಟು ಒಂಥರ ಒಳ್ಳೆಯವರು, ಚೆನ್ನಾಗಿ ಮಾತಾಡಿಸ್ತಾ ಇದ್ರು. ಫೋಟೋ ಬೇಕಾದ್ರೆ ಕೊಡವ, ನಾನು ತಕೊಡ್ತೀನಿ ಅಂತ ಇದ್ರು ರಶ್ಮಿಗೆ. ಇಲ್ಲಿ ಇದೆಲ್ಲ ನೆಕ್ಲೆಸ್ ಎಲ್ಲ ಹಾಕಿದಾರಲ್ಲ, ಅದನ್ನೆಲ್ಲ ಹೇಳ್ತಾ ಇದ್ಲು ಮಗನ್ಗೆ, ನೋಡು ನೆಕ್ಲೆಸ್ ಎಲ್ಲ ಹಾಕಿದ್ದಾರೆ ದೇವಸ್ಥಾನದಲ್ಲಿ ಅಂತೆಲ್ಲ ಹೇಳ್ತಾ ಇದ್ಲು. ಆಮೇಲೆ ಅವರೇನೆ ಫೋಟೋ ತಕೊಡ್ತೀನಿ ಅಂತ ಅಂದ್ಬಿಟ್ಟು ತೆಗೆದುಕೊಟ್ರು ಒಂದೆರಡು ಮೂರು. ಅವಳು ಹೇಳ್ತಾ ಇದ್ಲು, ಯೂಟ್ಯೂಬಲ್ಲಿ ಬರ್ತೀರಾ ಆಂಟಿ ನೀವು ಅಂತ, ನಿಮ್ ಜೊತೆ ಮಾತಾಡಿದ್ದೆ ಖುಷಿ ಆಯ್ತು ಬಿಡ್ರವ್ವ ಅಂತ ಹೇಳಿದ್ರು ಅವರು. ಆಮೇಲೆ ಫೋಟೋ ತಕೊಂಡು ಒಂದ್ ನಮಸ್ಕಾರ ಮಾಡ್ಕೊಂಡು ಎಲ್ಲ ದೇವಸ್ಥಾನಗಳಿಗೂ ಅಲ್ಲಿಂದ ಹೊರಟ್ ಬಂದ್ವಿ. ಇನ್ನೊಂದ್ಸಲಿ ಹೋಗಿ ಬೆಳಗಿನ ಜಾವ ಅಂದ್ರೆ ಒಂದು 12 ಗಂಟೆ ಒಳಗಡೆ ನೀವ್ಯಾರಾದ್ರೂ ಹೋಗಂಗಿದ್ರೆ ಹೋಗಿ, ತುಂಬಾ ಚೆನ್ನಾಗಿರುತ್ತೆ. ನಾನು ಅಷ್ಟೇನೆ ಮುಂದಿನ ಸಲಿನಾದ್ರೂ ಮನೆಯವರು ನಾನು ಹೋಗಿ ದರ್ಶನ ಮಾಡ್ಕೊಂಡ್ ಬರ್ಬೇಕು ಅನ್ನಿಸ್ತಾ ಇದೆ ನಂಗೆ. ಮಿಸ್ ಆಯ್ತಲ್ವಾ, ಹೋಗಿ ಅಷ್ಟ್ ದೂರ ಹೋಗಿ ಇಷ್ಟಪಟ್ಟು ಹೋದ್ಮೇಲೆ ಸಿಕ್ಕಿಲ್ಲ ಅಂದ್ರೆ ಬೇಜಾರಾಗುತ್ತೆ. ಏನ್ ಅನ್ಸ್ತು ವಿಡಿಯೋ ತಿಳಿಸಿ. Thank you.